ನಾಮ ಐಕೇಶು.
ಆಮೇಲೆ ಇಕ್ತೀನಿ, ಬಕ್ ನೀರ್ ಹಾಕಂಟಿ.
ಹಾಕ್ತೀನಿ ಐಕು. ನೋಡಿ ಫ್ರೆಂಡು, ನಮ್ಮ ನಮ್ಮ ಅಮ್ಮರ ಮನೇಲಿ ಮುಳ್ಕಟ್ಟಮ್ಮನ್ ಮಾಡ್ತಾರೆ.
ನಮ್ ದೇವ್ರ ಮನೆ ಎಲ್ಲ ತೋರ್ಸ್ಬೇಡ,
ಆರತಿ ಮಾಡ್ಯವಳೆ ನೋಡಿ. ಆರತಿ ಇವ್ರ ಮನೆಗೆ ಕಣ್ಣಿಸ್ಲಾಗ್ತಂತೆ, ತೋರಿಸ್ಬೇಡ ಅಂತ.
ತೋರ್ಸ್ಬೇಡ ಕಣ್ಟಿ ದೇವ್ರ ಮನೆ.
ಅಷ್ಟು ಅಲ್ಲಿ ಹೋಗಿ ಆಚೆಗೆ ಹೋಗಿ ಓದ್ಕ, ಆಚೆಗೆ ಹೋಗಿ ಓದ್ಕೊಳ್ಗಿ.
ಒಳಗಿದೆ ನೋಡೋದ್ರಲ್ಲ. ಯವ್ವ, ಮಳೆ ಬರ್ತಾನೆ ಇತ್ತು.
ಭೂಮಿ ಈ ಭೂಮಿ ಮೇಘ. ನೋಡಿ ಫ್ರೆಂಡ್, ನಾವು ಅಲ್ಲಿ ಹೋಗಂಗಿಲ್ಲ. ನಮ್ಮ ಅಮ್ಮರ ಮನೆ ದೇವ್ರು ಮಾಡೋದಕ್ಕೆ. ಅವ್ರು ಮುಲ್ಕಟ್ಟಮ್ಮನ್ ಮಾಡ್ತಾರೆ, ನಾವು ಚಿಕ್ಕಮ್ಮನ್ ಮಾಡ್ತೀವಿ. ನಾವು ಅಲ್ಲಿ ಹೋಗಂಗಿಲ್ಲ, ಅವರೇ ಮಾಡ್ಕೊಂಡು ಬರಬೇಕು. ಓ ವಾದ್ಯ. ಫ್ರೆಂಡ್ ನೋಡಿ, ನನ್ನ ತಮ್ಮಾರು ದೇವ್ರು ಮಾಡ್ತಿದ್ರು. ದೇವ್ರು ಮಾಡೋಕ್ಕೂ ಬಿಡ್ಲಿಲ್ಲ. ಜೋರಾಗಿ ಬಂತು ಮಳೆ, ಓಡಿ ಬಂದ್ರು ಕೋಳಿ ಕುಯ್ಕೊಂಡು. ಹ್ಞೂ,
ಕಬಾಬ್ ಲೆಗ್ ಪೀಸ್
ಏನೇನು ಹಾಕಿದಿ ಹೇಳು. ನೋಡಿ ಫ್ರೆಂಡ್, ಕಬಾಬ್ ರೆಡಿ ಮಾಡ್ತಾವಳೆ. ಏನೇನು ಹಾಕಿದಿ?
ಕಬಾಬ್.
ಲೆಗ್ ಪೀಸ್ ಇವಾಗ ಕೊಡೋಣ.
ಕಬಾಬ್ ಪೌಡರ್
ಹ್ಞೂ
ಅಮ್ಮ, ನಂಗೆ ಇಟ್ಕೊಡಮ್ಮ.
ಇವಾಗ ಲೆಗ್ ಪೀಸ್ ಕೊಡೋಣ.
ಲೆಗ್ ಪೀಸ್ ಇದು.
ಇವು ಅಪ್ಪರ ಪೀಸ್ ಕಲ್ಸ್ಕೊಂಡಿದ್ದೀನಿ.
ಲೆಗ್ ಪೀಸ್ ಕೊಡಿ. ನೋಡಿ ಫ್ರೆಂಡ್ಸ್, ಲೆಗ್ ಪೀಸ್.
ಕಬಾಬ್ ಪೌಡರ್, ಒಂಚೂರು ಅಕ್ಕಿ ಹಿಟ್ಟು, ಒಂದು ಮೊಟ್ಟೆ, ಒಂಚೂರು ಉಪ್ಪು ಉಪ್ಪು ಮತ್ತೆ ಖಾರದ ಪುಡಿ,
ಹ್ಞೂ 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 ಹಾಂ ಹ್ಞೂ
ಕೊಡ ಕೊಡ ಹಾಕ್ತಾರ. ನಿಂತ್ಕೋಲ ನಿಂತ್ಕೋಲ, ನೀನ್ ನಿಂತ್ಕೋಲ.
ಒಂದು ಮೊಟ್ಟೆ ಹೊಡೆದು ಹಾಕೊಂಡಿದ್ದೀನಿ.
ಹ್ಞೂ
ಕಬಾಬ್ ಪೌಡರ್, ಆಮೇಲೆ ಶುಂಠಿ
ಹ್ಞೂ
ಕೊಡಿಲ್ಲ.
ಬೆಳ್ಳುಳ್ಳಿ ಪೇಸ್ಟ್
ಹ್ಞೂ
ಸತ್ತರ ಗೂಡು ಸತ್ತರ ಗೂಡು ಸತ್ತರ ಗೂಡು.
ಅಷ್ಟೇ ಫ್ರೆಂಡ್ಸ್. ಅಷ್ಟೇ ಕಬಾಬಿಗೆ ವಿಧಾನ. ಇದಕ್ಕೆ ಒಂಚೂರು ನಿಂಬೆ ಹಿಂಡಬೇಕು.
ಮಾಡ್ತಾಗಿಲ್ಲ ಅದಲ್ಲ.
ಆಮೇಲೆ
ಹಾ?
ಇದನ್ನ
ನೋಡಿ ಫ್ರೆಂಡ್, ಈ ತರ ಚಿಕನ್ನ ಸಣ್ಣದಾಗಿ ಪುಡಿ ಮಾಡಿದ್ರೆ
ತೀರಾ ಸಣ್ಣ ಕಡಿಬೇಡ,
ಮುಚ್ಕೊಂಡು ಮಾಡಿಬಿಡ್ಲಿ.
ಇವು ಮಕ್ಕಳ ನಡಿ ಮಕ್ಕಳಿಗೆ.
ಅದಕ್ಕೆ ಹೇಳ್ತಾರೆ ನಾನೇನಂದ್ರೆ ನಾನೇನಂದ್ರೆ ನಾನು ಕರೆಕ್ಟ್ ಹೇಳೋದಿಲ್ವಾ?
ಅಬ್ಬ ಕಬಾಬ ಅಲ್ಲ ಲೆಗ್ ಪೀಸ್ ಐತಾ?
ಮೊಸರು ಹಾಕ್ಬೇಕಾಯ್ತು ಒಂಚೂರು.
ನಂಗೂ ಕೊಡ್ತೀಯಾ?
ಮೊಸರು ಇಲ್ಲ ತರ್ಬೇಕಾಯ್ತು.
ನೀನು ಯಾವತ್ತು ಮಾಡಿದ್ದಿಲ್ಲ ಕಬಾಬ?
ಇನ್ನು ಏನೋ ಒಂದು ಐಟಮ್ ಹಾಕ್ಬೇಕು. ಒಂಚೂರು ಒಂಚೂರು ಗರಂ ಮಸಾಲ ತಂದಾಕಿ
ಗರ್ಮ ಗರ್ಮಾನಾಗಿರ್ಬೇಕು ಮಾಡೋಣ ಕಬಾಬ್. ಚೆನ್ನಾಗಿದೆ. ಹಾಲ್ ಬೇಕಾ ಬೇಡ ಯಶೋ?
ಬೇಕು. ದರ್ಸು ಚೊಂಬತಲ್ಲಿವೇನಾ?
ಯಶು ಏನ್ ಮಾಡ್ತಾ ಇದೀಯಾ? ಮೊಟ್ಟೆ ಗೊಜ್ಜು,
ಹಾ, ಮೊಟ್ಟೆ ಗೊಜ್ಜು.
ಚಂಬು ಚಂಬು ಬೇಗ ಈಗ
ಈರುಳ್ಳಿ ಖಾರ,
ಹಾ,
ಹೋಯ್ತಿಲ್ಲ ಆದ್ರೆ
ಈರುಳ್ಳಿ ಖಾರ ಇಷ್ಟ
ಇನ್ನೊಂದ್ ಸ್ವಲ್ಪ
ದರ್ಶು ಇಲ್ಲಿ ನೀರು ಇಟ್ಕೊಂಡು ತೊಳ್ದಿಕೋ. ಅವತ್ತ ಕೈ ಕರಿಕ
ಅಲ್ಲೇ ಮಾಡ್ಕೋ ತಾಟಿನ ಒಂಚೂರ,
ಕೈ ಕರಿಬೇಕು ಇನ್ನೊಂದು ಅಪ್ಪ.
ಸಾಕ?
ಇನ್ನೊಂಚೂರ
ಇಂಥ ಒಂದು ನೀರು ಇಟ್ಕೊ ಬಕೆಟ್ಗೆ ಬಿಸಿ
ಏನೇನ್ ರುಬ್ಬಿದಿ?
ಬೇಡ ಬಿಡಜೋ, ಬೇಯಲ್ಲ.
ಆವತ್ತ ಕರಿತಿ ಕೈ ಅತ್ತ ಇಟ್ಕೊ ಬಿಸಿನ.
ಇದಕ್ಕೆ ಏನೇನ್ ರುಬ್ಬಿದಿ?
ಮಾಮೂಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು.
ಹೌದಾ?
ಈಗ
ಇದು ಈರುಳ್ಳಿ ಖಾರ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ರುಬ್ಬಿದ್ದಾಳೆ.
ಲೇ ಜರ್ಮನ ಸಂಘ.
ನೋಡಿ ಈ ತರ ಮಾಡೋದು ಇವರು. ಇದಕ್ಕೆ ಒಂದ್ ಅರ್ಧ ಸ್ಪೂನ್ ಖಾರ ಪುಡಿ ಹಾಕು.
ಏನಕ್ಕಲ್ಲ
ಅರ್ಧ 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 ಅರ್ಧ.
ಖಾರ ಪುಡಿ, ಸಾಂಬಾರ್ ಪೌಡರ್, ಬರೀ ಖಾರ ಪುಡಿ ಅಲ್ಲ, sambar mix.
How how ಹೊಡಿಯ ಅದಕ್ಕೆ ಜರ್ಮನ ಸಾಧ್ವಾ.
ಚೂರ ಇದಕ್ಕೆ ಒಂದ್ ಸ್ವಲ್ಪ ಕಾಯಿ ಹಾಕು.
ಇದು ಮಿಕ್ಸು ಸಾಂಬಾರ್ ಪೌಡ್ರು, ಖಾರ ಮತ್ತೆ ಸಾಂಬಾರ್ ಪೌಡ್ರು. ಇದು ಕಾಯಿ.
How ಹಾ
ಈ ಕಾಯಿಗೆ ಏನೇನು ರುಬ್ಬಿದಿ ಯಶು?
ಕಾಯಿ ಮತ್ತೆ ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ.
ಹೌ ನೀನು ಕಟ್ಬಿಟ್ಟಿತ್ತು
ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ.
ಇನ್ನೊಂದ್ ಚೂರು ಹಾಕು, ಇನ್ನೊಂದ್ ಚೂರು ಹಾಕು, ಇನ್ನೊಂದ್ ಚೂರು ಹಾಕು.
ಅಣ್ಣ ಏಣ ಹಾ ಏಣ
ಇವಾಗ ಒಂಚೂರು ಎಣ್ಣೆ, ಒಂದ್ ಸ್ವಲ್ಪ ಉಪ್ಪು,
ಹಾಂ ಹಾಂ ಎಣ್ಣೆ,
ಎಲ್ಲಿಗಣ
ಮತ್ತೆ ಒಂಚೂರು ಗರಂ ಮಸಾಲ ಹಾಕ್ಬಿಟ್ಟು ನೀರ್ ಬಿಡು.
ಎಣ್ಣೆ,
ಉಕ್ಕಣ ಅಷ್ಟೊತ್ತಿಗೆ ಆಟೋದ ಜನ ಉಟ್ಕೊಂಬರೋಣ.
ಹಾ ಹಾ
ಹೋಲಿ ಸೆಟ್ರು ಅದು ಮಾಡ್ಸು.
ಉಪ್ಪು,
ಹಾ ಉಪ್ಪು ಹಾಕು.
ಉಪ್ಪು.
ಏ ಒಂದ್ ಸ್ವಲ್ಪ ಹಾಕು.
ಎಷ್ಟು ಹಾಲು ತಗೊಂಡ್ರೆ ತೇರೋ ಮಾಡತ್ತ ಬೆರ್ಕೆ ಆತೆ
ಏ ದರ್ಶು ಅಲ್ಲ ತಗೊಳ್ಳ. ಚೊಂ ಅಜ್ಜಿ ಚೊಂಬ್ತಾ ಬತ್ತೈತಳ ಅಜ್ಜಿ.
ಚಮ್ ಕಾಪಿ ಕುಡ್ದಲ್ಲ ಬಿಡು.
ಅಯ್ಯ ಅವನ್ ಕುಡ್ದಿಲ್ಲ, ಅಜ್ಜಿ ಕುಡ್ದಿಲ್ಲ.
ಅಲ್ಲೇ ಚೊಂಬೈತಲ್ಲ ಕೊಡೆ.
ಇದು ಚಿಕನ್ ಫ್ರೈ. ಇದಕ್ಕೆ ನಾವು ನೋಡಿ, ಇದು ಬೈಲರ್ ಕೋಳಿ ಅಲ್ವಾ, ಕಲ್ಸೋಗ್ಬಾರ್ದು ಅಂತ ನೋಡಿ ಒಂದ್ ಪೀಸು ಕಲ್ಸಿಲ್ಲ. ಕಲ್ಸ್ಬಾರ್ದು ಅಂದ್ರೆ ನಾವ್ ಇದನ್ನ ಎಣ್ಣೆ ಒಳಗಡೆನೆ ಹಾಕ್ಬೇಕು. ಸ್ವಲ್ಪ ಎಣ್ಣೆಯನ್ನ ಎಣ್ಣೆ ಕಾಸಾದ್ಮೇಲೆ ಚಿಕನ್ ಹಾಕಿ, ಆ ಚಿಕನ್ನಿಗೆ ಒಂದು ಚಿಕನ್ ಮಸಾಲ, ಒಂದ್ ಸ್ವಲ್ಪ ಗರಂ ಮಸಾಲ ಹಾಕ್ಬಿಟ್ಟು ಕಲಿಸ್ಬೇಕು.
ನಿನ್ನೆ ಸಾಲ್ಕರಕ್ಕೆ ಬಂದು ಮುಗಟೆ ಎಷ್ಟು ಮನೆ ಮುಗಟ್ ಹಾಲ್ಕರಮ್ಮ ಮನೆ ಕಣ್ಣ
ಕಲ್ಸಾದ್ಮೇಲೆ ಫ್ರೆಂಡ್ಸ್ ಉಪ್ಪು ಹಾಕ್ಬೇಕು. ಉಪ್ಪು ಹಾಕಿ ಚೆನ್ನಾಗಿ ಅದು ನೀರೆಲ್ಲ ಸಿಯೋವರೆಗೂ ಬಿಟ್ಟು ಆಮೇಲೆ ಅದಕ್ಕೆ ಈರುಳ್ಳಿ ಖಾರ ಹಾಕಿ ಅದನ್ನ ಸ್ವಲ್ಪ ಫ್ರೈ, ಅದು ಕತ್ತ ಥರ ಫ್ರೈ ಮಾಡಿ ಆಮೇಲೆ ಸ್ವಲ್ಪ ಖಾರ ಪುಡಿ, ಚೂರು ಕಾಯಿ ಹಾಕಿದ್ರೆ ಚಿಕನ್ ಫ್ರೈ ರೆಡಿ. ನೋಡಿ, ಕಲ್ಸೋಗಲ್ಲ, ನೀವು ಎಷ್ಟೊತ್ತರ ಬೇಯಿಸಿ ಕಲ್ಸೋಗಲ್ಲ,
ನೆಕ್ಸ್ಟ್ ಏನು ಮಾಡ್ತೀಯ?
ಅಕ್ಕ,
ನೆಕ್ಸ್ಟು
ಒಂದು ಪೀಸು ಕಲ್ಸಲ್ಲ.
ನೆಕ್ಸ್ಟ್ ಏನು ಮಾಡ್ತೀಯ?
ನೆಕ್ಸ್ಟ್ ಈಗ ನಾನು ಚಿಕನ್ ಇದು ಮಾಡ್ತೀನಿ, ಚಿಕನ್ ಸಾಂಬಾರ್
ಏನವ
ಸಾಂಬಾರು.
ಮಾಡ್ತೀನಿ. ಆಮೇಲೆ ಮೊಟ್ಟೆ ಗುದ್ದಿ ಇದೆಲ್ಲದ್ರದ್ದು ಗೊಜ್ಜು ಮಾಡ್ತೀನಿ ಫ್ರೆಂಡ್ಸ್.
ಬಿಡ್ಬೇಕಾಯ್ತಾ? ಹಾಲ್ ಬೇಕಾ ಬೇಡ ಯಶೋ?
ಬೇಕು ದರ್ಸು ಚೊಂಬ್ತಲ್ಲಿವೇನಾ?
ಯಶು, ಏನು ಮಾಡ್ತಾ ಇದೀಯಾ? ಮೊಟ್ಟೆ ಗೊಜ್ಜು.
ಹಾ, ಮೊಟ್ಟೆ ಗೊಜ್ಜು.
ಇದಕ್ಕೆ ಈರುಳ್ಳಿ ಖಾರ,
ಚಂಬು ಚಂಬು ಬೇಗ ಈಗ ಹೋಯ್ತಿಲ್ಲ ಅಂದ್ರೆ
ಹಾ, ಹಾ, ಇನ್ನೊಂದ್ ಸ್ವಲ್ಪ
ಈರುಳ್ಳಿ ಖಾರ ಇಷ್ಟ.
ದರ್ಶು ಇಲ್ಲಿ ನೀರು ಇಟ್ಕೊಂಡು ತೊಳೆದಿಕ್ಕೋ. ಅವತ್ತ ಕೈ ಕರಿತಿ,
ಅಲ್ಲೇ ಮಾಡ್ಕೋತಾ ಇರ್ತೀನಿ ಒಂಚೂರ,
ಕೈ ಕರಿಬೇಕು ಇನ್ನೊಂದು ಸಹ ಅಪ್ಪ.
ಸಾಕ?
ಇನ್ನೊಂಚೂರ
ಇಂಥ ಒಂದು ನೀರು ಇಸ್ಕೊ ಬಕೆಟ್ಗೆ ಬಿಸಿ
ಏನೇನು ರುಬ್ಬಿದಿ?
ಬೇಡ ಬಿಡಜೋ, ಬೇಯಲ್ಲ.
ಆವತ್ತ ಕರಿತಿ ಕೈ ಅತ್ತ ಇಕ್ಕೋ ಬಿಸಿನ.
ಇದಕ್ಕೆ ಏನೇನು ರುಬ್ಬಿದಿ?
ಮಾಮೂಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು.
ಹೌದಾ?
ಈಗ
ಇದು ಈರುಳ್ಳಿ ಖಾರ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ರುಬ್ಬಿದ್ದಾಳೆ.
ಲೇ ಜರ್ಮನ ಸಂಘ.
ನೋಡಿ, ಈ ತರ ಮಾಡೋದು ಇವರು ಕೆಲಸ. ಇದಕ್ಕೆ ಒಂದ್ ಅರ್ಧ ಸ್ಪೂನ್ ಖಾರ ಪುಡಿ ಹಾಕು.
ಏನಕ್ಕಲ್ಲ,
ಅರ್ಧ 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 ಅರ್ಧ.
ಖಾರ ಪುಡಿ, ಸಾಂಬಾರ್ ಪೌಡರ್. ಬರೀ ಖಾರ ಪುಡಿ ಅಲ್ಲ, ಸಾಂಬಾರ್ ಮಿಕ್ಸು.
How how ಹೊಡಿಯ ಅದಕ್ಕೆ
ಹಾಕು ಚೂರ.
ಜರ್ಮನ ಸಾಧುವ.
ಇದಕ್ಕೆ ಒಂದ್ ಸ್ವಲ್ಪ ಕಾಯಿ ಹಾಕು.
ಇದು ಮಿಕ್ಸು ಸಾಂಬಾರ್ ಪೌಡ್ರು, ಖಾರ ಮತ್ತೆ ಸಾಂಬಾರ್ ಪೌಡ್ರು. ಇದು ಕಾಯಿ.
How
ಈ ಕಾಯಿಗೆ ಏನೇನು ರುಬ್ಬಿದಿ ಯಶು?
ಕಾಯಿ ಮತ್ತೆ ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ.
how ನೀನು ಮನೆ ಕಾಟ್ಬಿಟ್ಟಿತ್ತು ಏನು?
ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ.
ಇನ್ನೊಂಚೂರು ಹಾಕು, ಇನ್ನೊಂಚೂರು ಹಾಕು, ಇನ್ನೊಂಚೂರು ಹಾಕು.
ಅಣ್ಣ ಹೇಳ. ಹಾ ಏಣ
ಇವಾಗ ಒಂಚೂರು ಎಣ್ಣೆ, ಒಂದ್ ಸ್ವಲ್ಪ ಉಪ್ಪು,
ಹಾಂ ಹಾಂ ಎಣ್ಣೆ,
ಎಲ್ಲಿಗಣ?
ಮತ್ತೆ ಒಂಚೂರು ಗರಂ ಮಸಾಲ ಹಾಕ್ಬಿಟ್ಟು ನೀರ್ ಬಿಡು.
ಎಣ್ಣೆ,
ಉಕ್ಕಣ ಅಷ್ಟೊತ್ತಿಗೆ ಆಟೋದ ಚಾರ್ಜ್ ಉಟ್ಕೊಂಬರೋಣ.
ಹಾ ಹಾ
ಹೋಲಿ ಸೆಟ್ ಮಾಡ್ಸು.
ಉಪ್ಪು,
ಹಾ, ಉಪ್ಪು ಹಾಕು.
ಉಪ್ಪು,
ಏ, ಒಂದ್ ಸ್ವಲ್ಪ ಹಾಕು.
ಯಶೋ ಹಾಲ್ ತಗೊಂಡ್ರೆ ತೇರೋ ಮಾಡಸ ಕರ್ಕೆ ಆತೆ.
ಏ ದರ್ಶು, ಅಲ್ಲ ತಗೊಳ್ಳ. ಚೊಂ ಅಜ್ಜಿ ಚೊಂಬ್ತಾ ಬತ್ತೈತೆ ಅಜ್ಜಿ.
ಚಮ್ ಕಾಪಿ ಕುಡ್ದಲ್ಲ ಬಿಡು.
ಅಯ್ಯ, ಅವನ್ ಕುಡ್ದಿಲ್ಲ, ಅಜ್ಜಿ ಕುಡ್ದಿಲ್ಲ.
ಆ ಕೆಳಗಡೆ ಅದು ಬಕೆಟ್ ಇದ್ದಿದ್ರೆ ಎರಡ್ ಮುರ್ದಾಕದು.
ಗರಂ ಮಸಾಲ. ಹಾಂ,
ಈಗ ಒಳಗೆ ಕುಡಿಯಿಲ್ಲ.
ಹಾ
ಓ, ಅದೇ ಕತ್ತಾಕಿ ಇಳಿಸ್ಬಿಟ್ಟು ನೀರು ಕುಡಿದು
ಹೊಡಿತಾವನ ಅದೇ ಅಣ್ಣ
ಕುಡ್ದು
ಗೊತ್ತಾ?
ಹಾ, ಕಡಲೆಬೇಳೆ ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ.
ಅಲ್ಲಿ ಬಂದಾಗ ನೀನ್ ಹೇಳ್ತಿ.
ಸೊ ಕಡಲೆಬೇಳೆ ಇಲ್ಲ ಇವತ್ತು, ನಮ್ಮನೆ ಖಾಲಿ ಇದೆ, ಹಂಗೆ ಮಾಡ್ತಾ ಇದೀನಿ.
ಆಯ್ತು.